ಮೂರು ರೂಪಾಯಿ ಐವತ್ತು ಪೈಸಾನ ಕಡಿಮೆ ಮಾಡಿದವರೆ ಅನಿರ್ದಿಷ್ಟಕಾಲ ಮುಷ್ಕರಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬಹಳ ಒತ್ತಡ ಮಾಡ್ತಾ ಇದ್ದಾರೆ.
ಹಿಂದೆ ದರ ಏರಿಕೆಯಾದಾಗ ಯಾಕೆ ಮುಷ್ಕರ ಮಾಡಲಿಲ್ಲ? ಲಾರಿ ಮಾಲೀಕರೇ ಆಮಿಷಕ್ಕೆ ಒಳಗಾಗಬೇಡಿ ಅಂತ ಹೇಳಿ ಉಪಮುಖ್ಯಮಂತ್ರಿ DK ಶಿವಕುಮಾರ್ ಅವರು ಹೇಳಿದ್ರು. ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಹೊಸದೇನೂ ಅಲ್ಲ. ಈ ಹಿಂದೆ ದರ ಏರಿಕೆಯಾದಾಗ ಲಾರಿ ಮಾಲೀಕರು ಯಾಕೆ ಮುಷ್ಕರವನ್ನ ಮಾಡಲಿಲ್ಲ? ಈಗ ರಾಜಕೀಯ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಮುಷ್ಕರದಿಂದ ಅವರಿಗೆ ನಷ್ಟವಾಗತ್ತೆ, ಸುಮ್ಮನೆ ರಾಜಕೀಯಕ್ಕೆ ಒಳಗಾಗಬೇಡಿ ಅಂತ ಹೇಳಿ ಈಗಲೂ ನಾನು ಮಾಲೀಕರಿಗೆ ಮನವಿ ಮಾಡ್ತೀನಿ ಅಂತ ಉಪಮುಖ್ಯಮಂತ್ರಿ DK ಶಿವಕುಮಾರ್ ಅವರು ಹೇಳಿದ್ರು.
ಹಿಂದೆ ಎಲ್ಲಿವರೆಗೂ ಹೋಯ್ತು ಪೆಟ್ರೋಲ್ ಡೀಸೆಲ್ ಬೆಲೆ? ಇದು ಕೆಲವು ರಾಜಕಾರಣದ ಪ್ರೇರಿತ ಅಂತ ಕಾಣ್ತದೆ.
ಇನ್ನು ಪಟ್ಟಣದಲ್ಲಿ ಭಾನುವಾರ ನಡೆದ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡ ಬಳಿಕ ಲಾರಿ ಮುಷ್ಕರ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, ಮಾಲೀಕರು ಮುಷ್ಕರ ಮಾಡಿದ್ರೆ ಅವರಿಗೆ ನಷ್ಟ ಆಗತ್ತೆ, ಮುಷ್ಕರದಿಂದ ಆಗುವಂತಹ ನಷ್ಟವನ್ನ ಭರಿಸೋದಕ್ಕೆ ಅವರಿಗೆ ಸಾಧ್ಯವಾಗತ್ತಾ ಅಂತ ಹೇಳಿ ಮರುಪ್ರಶ್ನೆ ಮಾಡಿದ್ದಾರೆ. ಇನ್ನು ಮುಷ್ಕರದಿಂದಾಗಿ ಲಾರಿ ಖರೀದಿ, ಇಎಂಐ, ಬಡ್ಡಿ, ಚಾಲಕರ ಸಂಬಳ ಹೀಗೆ ಹಲವು ರೀತಿಯಲ್ಲಿ ಹೊರೆಯಾಗತ್ತೆ. ರಾಜಕೀಯ ಕಾರಣಕ್ಕೆ ಮುಷ್ಕರವನ್ನ ಮಾಡದೆ ತಮ್ಮ ಬದುಕನ್ನ ನೋಡಬೇಕು, ಸರ್ಕಾರದ ಜೊತೆಗಿದ್ದು ಸಹಕರಿಸಬೇಕು ಅಂತ ಹೇಳಿದ್ರು. ಇನ್ನು ಬಿಡದಿ ಟೌನ್ಶಿಪ್ ಯೋಜನೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗಲೇ ನೋಟಿಫಿಕೇಶನ್ ಆಗಿದೆ. ಈಗ ವಿರೋಧವನ್ನ ಮಾಡುವವರು ಆಗ್ಲೇ ಯೋಜನೆಯನ್ನ ನಿಲ್ಲಿಸಬಹುದಾಗಿತ್ತಲ್ವಾ? ಯೋಜನೆಗೆ ವಿರೋಧಿಸಿ ಜೆಡಿಎಸ್ ಅವರು ಯಾಕೆ ಈ ರೀತಿಯಾಗಿ ರಾಜಕೀಯವನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಡಿಕೆಶಿ ಅವರು ಹೇಳಿದ್ರು. ಒಟ್ಟಾರೆಯಾಗಿ ಲಾರಿ ಮಾಲೀಕರ ಮುಷ್ಕರ ಏನಿದೆ ಈ ಕುರಿತಾಗಿ ಡಿಕೆಶಿ ಅವರು ಪ್ರತಿಕ್ರಿಯೆ ಕೊಟ್ಟಿರುವಂತದ್ದು, ಡಿಕೆಶಿ ಹಾಗೂ ಲಾರಿ ಮಾಲೀಕರ ನಡುವಿನ ಜಿದ್ದಾಜಿದ್ದಿಯಲ್ಲಿ ಯಾರಿಗೆ ಗೆಲುವು ಸಿಗುತ್ತೆ ಕಾದು ನೋಡಬೇಕು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.